ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮೂವರು ಆರೋಪಿಗಳು ತುಮಕೂರು ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಕಳೆದ ಸೋಮವಾರ ಅಂತ ಅಂದ್ರೆ 10 ದಿನಗಳ ಹಿಂದೆ ಮೂವರು ಆರೋಪಿಗಳಿಗೂ ಜಾಮೀನು ಮಂಜೂರಾಗಿತ್ತು, ಅಂದ್ರೆ ಬೇಲ್ ಸಿಕ್ಕಿತ್ತು. ಆದ್ರೆ ಬಾಂಡ್ ಶ್ಯೂರಿಟಿ ಸಮಸ್ಯೆಯಿಂದಾಗಿ ಅವರಿಗೆ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಸದ್ಯ ಇವತ್ತು ಕಾನೂನು ಪ್ರಕ್ರಿಯೆ ಜೊತೆಗೆ ಬಾಂಡ್ ಶ್ಯೂರಿಟಿ ಸಿಕ್ಕ ಹಿನ್ನೆಲೆಯಲ್ಲಿ ಬಿಡುಗಡೆ ಆಗಿದ್ದಾರೆ.
ಏನಿಲ್ಲ ಹೇಳಕ್ಕೇನಿಲ್ಲ, ಏನು ಏನು ಎಲ್ಲಿ ಏನಿಲ್ಲ ಹೇಳಕ್ಕೆ ಅಂದ್ರೆ ಏನು ಹೇಳಿ ನಾನು?
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಏನನ್ನೇ ಕೇಳಲಿ, ಯಾವ ಪ್ರಶ್ನೆಯನ್ನೇ ಮುಂದಿಡ್ಲಿ, ಮೂವರದ್ದು ಒಂದೇ ಉತ್ತರ. ಜೈಲಿನಿಂದ ಹೊರಬಂದು ಗೊತ್ತಿಲ್ಲ ಅಂತ ಗೋಣು ಆಡಿಸ್ತಾ ಇರೋ ಇವರು ದರ್ಶನ್ ಗ್ಯಾಂಗ್ನ ಸದಸ್ಯರು. ದರ್ಶನ್ ಗ್ಯಾಂಗ್ನ ಮೂವರು ಆರೋಪಿಗಳು ರಿಲೀಸ್. ಜಾಮೀನು ಸಿಕ್ಕ 10 ದಿನದ ಬಳಿಕ ಬಿಡುಗಡೆ ಭಾಗ್ಯ. ಹೌದು, ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ 17 ಆರೋಪಿಗಳು ಜೈಲು ಪಾಲಾಗಿದ್ರು. ಈ ಪೈಕಿ ಪೊಲೀಸರಿಗೆ ಶರಣಾಗತಿಯಾಗಿದ್ದ 15ನೇ ಆರೋಪಿ ಕಾರ್ತಿಕ್, 16ನೇ ಆರೋಪಿ ಕೇಶವಮೂರ್ತಿ, 17ನೇ ಆರೋಪಿ ನಿಖಿಲ್ಗೆ ಕೋರ್ಟ್ ಬೇಲ್ ನೀಡಿತ್ತು. 2 ಲಕ್ಷ ರೂಪಾಯಿ ಬಾಂಡ್, ತಲಾ ಇಬ್ಬರು ಶ್ಯೂರಿಟಿ ನೀಡುವಂತೆ ಸೂಚಿಸಿತ್ತು. ಆದರೆ ಶ್ಯೂರಿಟಿ ಸಮಸ್ಯೆಯಿಂದಾಗಿ ರಿಲೀಸ್ ಆಗದೆ 10 ದಿನದಿಂದಲೂ ಮೂವರು ತುಮಕೂರು ಜೈಲಿನಲ್ಲೇ ಇದ್ರು. ಆದ್ರಿವತ್ತು ಜಾಮೀನು ಪ್ರಕ್ರಿಯೆ ಮುಗಿದಿದ್ದು ಮೂವರು ಜೈಲಿನಿಂದ ಹೊರಬಂದ್ರು. ಯಾವುದಕ್ಕೂ ಉತ್ತರಿಸದೆ ಜಾರಿಕೊಂಡ್ರು.
ಸರ್, ನಮ್ಗೆ ಶ್ಯೂರಿಟಿ ಸಿಗ್ತಾ ಇರಲಿಲ್ಲ ಅಷ್ಟೇ. ಶ್ಯೂರಿಟಿ ಸಿಕ್ತು, ಈಗ ನಾವು ಕಟ್ಕೊಂಡು ಆಚೆ ಬಂದಿದ್ದೀವಿ ಅಷ್ಟೇ.
ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ, ಸ್ಟೇಟ್ಮೆಂಟಲ್ಲಿ ನೋಡ್ಕೊಳ್ಳಿ ನೀವು. ನಮಗೂ ಇದಕ್ಕೂ ಏನು ಗೊತ್ತಿಲ್ಲ ಸರ್, ನಾವು ಸರೆಂಡರ್ ಆಗಿಲ್ಲ.
ಅಲ್ಲ, ಈಗ ನಿಮ್ಗೆ ದುಡ್ಡು ಕೊಟ್ಟಿದ್ರು ದರ್ಶನ್ ಕಡೆಯವರು ಅಂತ ಹೇಳ್ತಾರೆ, 5 ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ.
ಯಾವುದು ಕೊಟ್ಟಿಲ್ಲ ಸರ್, ನಮ್ಗೆ ಯಾರು ಕೊಟ್ಟಿಲ್ಲ, ನಮ್ಗೆ ಯಾರು ಕೊಟ್ಟಿಲ್ಲ.
ನಿಜಾನ ಇದೆಲ್ಲ?
ಇಲ್ಲ ಸರ್, ಅವರು.
ಏನೂ ಆಗಿಲ್ಲ, ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಲೇಟ್ ಆಗಿದೆ ಅಷ್ಟೇ, ಏನೂ ಇಲ್ಲ.
ಇತ್ತ ಮೂವರು ಹೊರಬರ್ತಾ ಇದ್ದಾಗೆ ಅತ್ತ ಬಳ್ಳಾರಿ ಜೈಲಿನಲ್ಲಿರುವ ದರ್ಶನ್ಗೆ ಜಾಮೀನು ನಿರೀಕ್ಷೆ ಗರಿಗೆದರಿದೆ. ಶುಕ್ರವಾರ ಬೇಲ್ ಅರ್ಜಿ ವಿಚಾರಣೆ ನಡೆಯಲಿದ್ದು ರಿಲೀಫ್ ಸಿಗೋ ನಿರೀಕ್ಷೆಯಲ್ಲಿ ದರ್ಶನ್ ಇದ್ದಾರೆ. ಇವತ್ತು ಪತ್ನಿಗೆ ಜೈಲಿನಿಂದ ಕರೆ ಮಾಡಿದ್ದ ದರ್ಶನ್ ಜಾಮೀನಿನ ವಿಷಯದ ಮಾಹಿತಿ ಪಡೆದ್ರು. ಪತ್ನಿ ವಿಜಯಲಕ್ಷ್ಮಿ ಜಾಮೀನಿನ ಭರವಸೆ ಕೊಡ್ತಾ ಇದ್ದ ಹಾಗೆ ಚೂರು ನೆಮ್ಮದಿಯಾದ್ರು. ಸದ್ಯ ರಿಲ್ಯಾಕ್ಸ್ ಮೋಡ್ನಲ್ಲಿರುವಂತಹ ದರ್ಶನ್ ಜೈಲು ಸಿಬ್ಬಂದಿ ಜೊತೆ ನಗುಮೊಗದಲ್ಲೇ ಮಾತನಾಡ್ತಾ ಇದ್ದು ಬ್ಯಾರಕ್ನಲ್ಲೇ ಪುಸ್ತಕ ಓದ್ತಿದಾರಂತೆ. ಬಳ್ಳಾರಿಯಿಂದ ವಿನಾಯಕ್ ಬಡಿಗೇರ ಜೊತೆ ಮಹೇಶ್, TV9 Tumakuru.